ಅಥವಾ ಈ ಚಾಲಕರಿಗೆ ಗಾಡಿ ಆಟೋ ತಗೊಳ್ಳಿಕ್ಕೂ ಲೋನ್ ಇರ್ತದೆ, ಸಬ್ಸಿಡಿ ಇರ್ತದೆ.
ನಮಸ್ಕಾರ ವೀಕ್ಷಕರೇ, City Next News ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತು ಇಲ್ಲಿ ಹಳೆ ಹುಬ್ಬಳ್ಳಿಯ ಸರ್ಕಲ್ನಲ್ಲಿ ಒಂದು
ಸೊ ಅವು ಉಪಯೋಗ ತಗೊಳ್ಬೇಕಂದ್ರೆ ಸರಿಯಾಗಿ ನೀವು ಹಿಂದೆ ತಗೊಳ್ಳಂತ ಲೋನ್ಗಳನ್ನ ತುಂಬ್ತಾ ಹೋಗ್ಬೇಕು, ಮುಂದೆ ನಿಮ್ಗೆ ಲೋನ್ ಬರ್ತಾ ಹೋಗ್ತದೆ.
ಮೋದಿ ಸರ್ಕಾರ ಗ್ಯಾರಂಟಿ ವತಿಯಿಂದ ನಮ್ಮ ಸಂಕಲ್ಪ ವಿಕಸಿತ ಭಾರತ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದಾರೆ.
ಮತ್ತೆ ಯಾವುದೇ ರೀತಿ ಮತ್ತೆ ಇನ್ಫಾರ್ಮೇಶನ್ ಬೇಕಾದ್ರೆ ನಮ್ಮ ಸ್ಥಳೀಯ ಧಾರವಾಡ ರೋಡ್ ಅಂಗಡಿ ನಗರದಲ್ಲಿ ಇರ್ತಕ್ಕಂಥ ಭಾರತೀಯ ಸ್ಟೇಟ್ ಬ್ಯಾಂಕಿಗೆ ಬನ್ನಿ, ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ.
ಅದರಲ್ಲಿ ಮಹಿಳೆಯರಿಗೆ ಬೇಕಾಗುವಂತ ಯೋಜನೆಗಳನ್ನು ಇಲ್ಲಿ ತಲುಪುವಂತಹ ತುಂಬಾ ಅಧ್ಯಕ್ಷರು ಮಾಡ್ತಾ ಇದ್ದಾರೆ.
ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗಣ್ಯರಿಗೂ ಹಾಗೂ ನಿಮಗೆಲ್ಲ.
ಬನ್ನಿ, ಅವ್ರ ಜೊತೆ ಮಾತಾಡ್ಕೊಳ್ಳೋಣ.
ಕೇಂದ್ರ ಸರ್ಕಾರ ಮತ್ತು ಭಾರತ ಬ್ಯಾಂಕ್
ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ನಿಯೋಜಿಸಿರುವ ಯೋಜನೆಗಳು ಹಲವಾರು.
ಮೇಡಮ್, ತಮ್ಮ ಹೆಸರು ಏನು ಮೇಡಮ್?
ಅದರಲ್ಲಿ ಎಜುಕೇಶನ್ ಲೋನ್ ಕೂಡ ಒಂದು
ನಿರ್ಮಲಾ ನಾರಾಯಣಕರ್ ರೀ.
ಕಾರ್ಪೊರೇಷನ್ ಅಲ್ಲಿ ಏನ್ ಡಿಪಾರ್ಟ್ಮೆಂಟ್ ನಲ್ಲಿ ಇದಾರ?
ಮುಖ್ಯವಾದದ್ದು. ಪ್ರತಿಯೊಬ್ಬರು ಕೂಡ ಎಜುಕೇಶನ್ ಬೇಕು, ಶಿಕ್ಷಣ ಬೇಕು.
ನಮ್ದ ಕಾರ್ಪೊರೇಷನ್ ಡೇ ನಲ್ಮ ವಿಭಾಗ ರೀ, ದೀನ್ ದಯಾಳ್ ಅಂತ್ಯೋದಯ ಯೋಜನೆ ಇಲೆಕ್ಷನ್ ಆಫೀಸ್ ಹಿಂದ್ಗಡೆ ಇದೆ ರೀ ನಮ್ದು ಆಫೀಸ್.
ಆದ್ರೆ ಶಿಕ್ಷಣ ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ ಅಂತ ಹೇಳಿ ವಂಚಿತರಾಗಬೇಡಿ.
ಈಗ ಮಹಿಳೆಯರಿಗೆ ಏನ್ ನೀವು ಉಪಯೋಗ ಮಾಡ್ಕೊಡ್ತಾ ಇದ್ದೀರಾ ಮೇಡಮ್ ಈಗ?
ದಯವಿಟ್ಟು ತಮ್ಮ ಸಮೀಪದ ಸ್ಟೇಟ್ ಬ್ಯಾಂಕಿಗೆ ಅಥವಾ ತಮ್ಮ ಅನುಕೂಲಕರ ಬ್ಯಾಂಕಿಗೆ ಭೇಟಿಯಾಗಿ ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಿ.
ಅಂದ್ರ ಮಹಿಳೆಯರಿಗೆ stree shakti ಸಂಘ ಅಂತ ಅದಾವ್ರಿ, ಸ್ವಯಂ ಉದ್ಯೋಗ ಅಂತ ಅದಾವು. stree shakti ಸಂಘ ಒಳಗ ಕೇವಲ ಬಡ ಮಹಿಳೆಯರಿಗೆ ಮಾತ್ರ ಇದೆ ರೀ ಅದು. ಅಲ್ಲಿ ಯಾರ್ದು ಕೂಡ ಮನಿ ಒಳಗೆ ಯಾರು ಕೂಡ ಗೌರ್ಮೆಂಟ್ ಜಾಬ್ ಇರಬಾರ್ದ್ರಿ.
ಈಗ ಪ್ರಧಾನಮಂತ್ರಿ ಕಾರ್ಯಾಲಯದಿಂದ ಬಂದಂತಹ ಕ್ಯಾಲೆಂಡರ್ ಬಿಡುಗಡೆ ಮಾಡೋಣ.
stree shakti ಸಂಘ ಒಳಗ ಬಡವರು ಇರ್ಬೇಕು, ಅವ್ರ ಮಂತ್ಲಿ ಉಳಿತಾಯವನ್ನು ಮಾಡ್ಬೇಕು, ಅವ್ರ ವ್ಯವಹಾರ ಜ್ಞಾನವನ್ನು ಕಲಿಬೇಕು. ತಿಂಗಳ ತಿಂಗಳ 100 ರೂಪಾಯಿಲಿಂದ ನಮ್ದು 500 ಒಳಗಾಗಿ ನಾವು stree shakti ಸಂಘಗಳನ್ನ ನಾವು ರಚನೆ ಮಾಡ್ತೀವಿ. ಅವ್ರಿಗೆ ಒಂದು ಗುಂಪಂತ ರಚನೆ ಮಾಡ್ತೀವಿ. ಒಂದು 10 ಜನರು ಸೇರಿ, ಮಿನಿಮಮ್ 10 ಜನ, ಮ್ಯಾಕ್ಸಿಮಮ್ 20 ಜನ ಸೇರಿ ಒಂದು ಗುಂಪು ರಚನೆ ಮಾಡ್ತೀವಿ. ಆ ಗುಂಪು ರಚನೆ ಮಾಡಿದ ನಂತರ ನಮ್ಮ ಡಿಪಾರ್ಟ್ಮೆಂಟ್ಲಿಂದ ಒಂದು ಫಂಡ್ ಅಂತ ಬರುತ್ತೆ ಅವ್ರಿಗೆ. ಆ ಫಂಡ್ ಅನ್ನು ಏನ್ ಮಾಡ್ತೀವಿ, ಅವ್ರ ಒಂದು ಜೀವನೋಪಾಯದ ಒಂದು ಗುಂಪನ್ನು ಬೆಳೆಸ್ಕೊಳ್ಳಾಕ ನಾವ್ ಏನ್ ಮಾಡ್ತೀವಿ, ಡೆವಲಪ್ಮೆಂಟ್ ಮಾಡಾಕ ಆ ಒಂದು ಫಂಡ್ ಕೊಡ್ತೀವಿ. ಅವ್ರ ಏನ್ ಮಾಡ್ತಾರ, ಪ್ರತಿ ತಿಂಗಳು ಉಳಿತಾಯ ಮಾಡ್ತಾರಿ. ಒಂದ್ 6 ತಿಂಗಳು ಆದ ನಂತರ ಏನ್ ಮಾಡ್ತಾರ, ಅವ್ರ ಸಾಲವನ್ನು ಕೊಡಾಕ ಚಾಲೂ ಮಾಡ್ತಾರಿ. ಅವ್ರ ಸಂಘ ಒಳಗ ಅವ್ರವ್ರ ಸದಸ್ಯರಿಗೆ ಸಾಲ ಕೊಡ್ತಾರ 100ಕ್ಕೆ 2 ರೂಪಾಯಿ ಬಡ್ಡಿ ಹಂಗ. ಆ ಬಡ್ಡಿಯನ್ನ ಏನ್ ಮಾಡ್ತಾರಿ, ಅವ್ರ ತಮ್ಮ ಗುಂಪನ್ನ ಇಂಪ್ರೂವ್ಮೆಂಟ್ ಮಾಡಾಕ ಅದನ್ನು ಬಳಸ್ಕೋಬಹುದ್ರಿ.
ನಂತರ ಎಲ್ರಿಗೂ ಕ್ಯಾಲೆಂಡರ್ನ ವಿತರಣೆ ಮಾಡೋದು, ದಯವಿಟ್ಟು ಕುಳಿತುಕೊಳ್ಳಿ.
ನಮ್ದು 10,000 ರೂಪಾಯಿ ಏನ್ ಫಂಡ್ ಬರುತ್ತಲ್ಲ, ಅದ ಪ್ಲಸ್ ಅವ್ರು ಉಳಿತಾಯದ ಏನಿದೆ ಅಲ್ರಿ, ಅದನ್ನ ಎಲ್ಲಾ ಸೇರಿ ಅವ್ರ ಏನ್ ಮಾಡ್ಬೋದು, ಅದನ್ನ ಗುಂಪು ಇಂಪ್ರೂವ್ಮೆಂಟ್ ಮಾಡಾಕ ಆಮೇಲೆ ಒಂದ್ 5 ವರ್ಷ ಆದ ನಂತರ ಅದ್ರ ಲಾಭ ಏನ್ ಬಂದಿರ್ತೈತಲ್ಲ ಅದನ್ನ ಹಂಚ್ಕೋಬಹುದ್ರಿ ಅವ್ರು.
ಈಗ ಈ ಒಂದ್ ಮಹಿಳೆಯರಿಗೆ ಏನ್ ಅದ್ರ ಬಗ್ಗೆ ನಾಲೆಜ್ ಇರಲ್ಲ, ಏನು ಅರ್ಥ ಆಗಲ್ಲ, ಮನೆಯಲ್ಲಿ ಕುತ್ಕೊಂಡಿರ್ತಾರೆ. ಅವ್ರಿಗೆ ಕಾರ್ಪೊರೇಷನ್ಗೆ ಬಂದ್ರೆ ಯಾವ ತರ ಯಾವ ಡಿಪಾರ್ಟ್ಮೆಂಟ್ ಎಲ್ಲಂತೇಳಿ ಹೋಗ್ಬೇಕು ಮೇಡಮ್? ಅವ್ರಿಗೆ ಏನ್ ಗೊತ್ತೇ ಇರಲ್ಲ.
ಅದ ರೀ ನಮ್ದು ಮೇನ್ ಕಾರ್ಪೊರೇಷನ್ ಐತ್ರಿ, ಮೇನ್ ರೋಡಿಗೆ ಇದೆ ರೀ, ಮಹಾನಗರ ಪಾಲಿಕೆ ಅಂತ ಐತ್ರಿ.
ಧನ್ಯವಾದಗಳು. ಸಭೆಯ ಬಳಿಕ ಪ್ರತಿ ನಾಗರಿಕರಿಗೂ ಕೂಡ, ಪ್ರತಿ ಇಲ್ಲಿ ಸೇರಿರುವ
ಅದ್ರ ಒಳಗೆ ಯಾವ ಡಿಪಾರ್ಟ್ಮೆಂಟ್ ಆಗಿರುತ್ತೆ?
ಅದ್ರ ಒಳಗ ನಮ್ದು ಡೇ ನಲ್ಮ ವಿಭಾಗ ಅಂತ್ರಿ, ಡೇ ನಲ್ಮ ವಿಭಾಗ ದೀನ್ ದಯಾಳ್ ಅಂತ್ಯೋದಯ ಯೋಜನೆ ಅಂತ ಎಲೆಕ್ಷನ್ ಆಫೀಸ್ ಹಿಂದ್ಗಡೆನೆ ಇದೆ ರೀ ನಮ್ದು.
ಪ್ರತಿಯೊಬ್ಬರಿಗೂ ಕೂಡ ನಾವು ಕ್ಯಾಲೆಂಡರ್ ಅನ್ನು ಕೊಡ್ತೀವಿ. ಮೋದಿಯವರು ಕಂಡಂತ ಒಂದು ಇನ್ನೊಂದು ವಿಶೇಷ ಭಾಗ ಅಂತ ಹೇಳಿದ್ರೆ ಸ್ವಚ್ಛತೆಯ ಬಗ್ಗೆ.
ಏನ್ ಕಂಪೌಂಡ್ ಹಚ್ಚಿ ಏನ್ ಜೆರಾಕ್ಸ್ ಅಂಗಡಿ ಅದಾವಲ್ಲ, ಜೆರಾಕ್ಸ್ ಅಂಗಡಿ ಹಿಂದ್ಗಡೆನ ನಮ್ದು ಆಫೀಸ್ ಇದೆ ರೀ.
ನಾವು ಎಂದೆಂದಿಗೂ ಸ್ವಚ್ಛವಾಗಿರಬೇಕು. ಈ ಸ್ವಚ್ಛ ಚಳುವಳಿ
ಅಲ್ಲಿ ಬಂದ್ರೆ ಎಲ್ಲ ಮಾಹಿತಿ ನೀವು ಕೊಡ್ತೀರಾ ಮೇಡಮ್?
ಎಲ್ಲಾ ಮಾಹಿತಿ ಹೇಳ್ತೀವ್ರಿ.
ಕೂಡ ಕೆಲವೇ ವರ್ಷಗಳು ನಾನು ಸ್ವತಃ ಹೇಳ್ತಾ ಇದ್ದೀನಿ, ಸ್ವಚ್ಛತೆಯ ಕಡೆಗೆ ತುಂಬಾ ಗಮನವನ್ನು ಕೊಡ್ತಾ ಇದ್ದೀವಿ.
ಯಾವುದೇ ಒಂದು ಮಹಿಳೆಯರು ಬರ್ಲಿ, ನಾವು stree shakti ಸಂಘದ ಬಗ್ಗೆ ಆಗಿರ್ಬೋದು, ನಮ್ದು ಯಾವುದೇ ಸ್ಕೀಮ್ಗಳ ಬಗ್ಗೆ ನಾವು ಸರಿಯಾದ ಮಾಹಿತಿಯನ್ನ ಹೇಳ್ತೀವಿ.
ನಾವು ಸ್ವಚ್ಛರಾಗಿರ್ಬೇಕು, ನಮ್ಮ ನಗರ ಸ್ವಚ್ಛ ಆಗಿರುತ್ತದೆ.
ಓಕೆ ಮೇಡಮ್, ತುಂಬಾ ಧನ್ಯವಾದಗಳು.
ನಮಗ್ ಕೊಟ್ಟಾರ ಎಲ್ಲಾನು ಸೌಲಭ್ಯ ನಮಗ್ ಕೊಟ್ಟಾರ.
ಪ್ರಥಮವಾಗಿ ನಾವು ಸ್ವಚ್ಛವಾಗಿದ್ಮೇಲೆ
ಇವ್ರ ಅದಾರ ನೋಡ್ರಿ ನಮ್ stree shakti ಸಂಘದ ಹೆಣ್ಮಕ್ಳ ರೀ.
ಎಲ್ಲಾ ನನ್ ಬೀದಿ ವ್ಯಾಪಾರ ಲೋನ್ ಕೊಟ್ಟಾರ. 10,000 ಮುಟ್ಟಿಸಿ ಮತ್ 20,000 ಮುಟ್ಟಿಸಿ ಮತ್ 50,000 ರೂಪಾಯಿ ಕೊಟ್ಟಾರ.
ವಿಶೇಷವಾಗಿ ಸಣ್ಣ ಮಕ್ಕಳಿಗೆ
ನಾವ್ ಏನ್ stree shakti ಒಳಗ ಒಂದ್ ಗ್ರೂಪ್ ಮಾಡಿದ್ಮೇಲೆ ನಾವ್ ಒಂದ್ ಕ್ಯಾಟ್ರಿಂಗ್ ಮಾಡಿದ್ವಿ ರೀ.
ಅನುಕೂಲ ಆಗಲಿ ಅಂತ ಕೆಲವೊಂದು ಪ್ಯಾಕೆಟ್ಸ್ ಅನ್ನು ಉಚಿತವಾಗಿ ಕೊಡ್ತಿದ್ದೇವೆ. ದಯವಿಟ್ಟು ಅದನ್ನು ಪಡೆಯಬೇಕಂತ
ಆ ಕ್ಯಾಟ್ರಿಂಗ್ ಲೋನ್ ಸತೆ ಕೊಟ್ರ ನಮ್ ಮೇಡಮ್ ಸರ್.
stree shakti ಸಂಘಲಿಂದ ಇವ್ರು ಕ್ಯಾಟ್ರಿಂಗ್ ಓಪನ್ ಮಾಡ್ಯಾರ ಸರ್.
ಎಲ್ಲಾ ಕ್ಯಾಟ್ರಿನು ನಮ್ ಕ್ಯಾಟ್ರಿಂಗ್ ಎಲ್ಲಾ ಕಡೆ ಅನೌನ್ಸ್ ಮಾಡ್ಯಾರ ನಾವು ಮೇಡಮ್
ಮೋದಿ ಸಂಕಲ್ಪವನ್ನು
ಹೊರಟಿದ್ದೇವೆ.
ಸರ್ ಬಾಳ ಅಂದ್ರೆ ಬಾಳ ಹೆಲ್ಪ್ ಮಾಡ್ಯಾರ.
ಹಾಗಾಗಿಯೇ ಯಾವ ಪ್ರಗತಿಯ ಕತೆ ನನಸಾಗಲು ವರ್ಷಗಳು ಬೇಕಾದವು, ಅದು ಹೇಗೆ ಕೇವಲ ಒಂದು ದಶಕದಲ್ಲಿ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ
ಇವತ್ ನಾವ ಒಂದ್ ಲೆವೆಲ್ ಬರ್ಬೇಕಂದ್ರ ನಮ್ಗ ಆ stree shakti ಸಂಘದ ನಮ್ಮ ಕಾರಣ.
ಈಗ 10 ಜನ ಸೇರಿ ಒಂದ ಸಂಘ ರೀ, 10 ಗುಂಪು ಸೇರಿ ಒಂದು ಒಕ್ಕೂಟ ಅಂತ ಏಳೆಂಟು ಮಾಡ್ತೀವಿ.
ಮುಖಂಡತ್ವದಲ್ಲಿ ದೇಶದ ಪ್ರತಿಯೊಂದು ನಗರದಲ್ಲೂ ನನಸಾಗಿದೆ.
मेरे परिवारजनों, आने वाले 25 साल भारत के
ಅದ್ರಲ್ಲಿಂದ ಅವ್ರು ದೊಡ್ಡ ದೊಡ್ಡ ಉದ್ಯೋಗ ಮಾಡ್ಬೋದು. ಇವೆಲ್ಲಾನು ಕೂಡ
ನಾವ್ ಎಷ್ಟ್ ನಾವು ನಮ್ ಮನೆಯವ್ರ ಇಲ್ಲ, ನಾನು ನನ್ ಮಕ್ಳ ಅಷ್ಟೇ.
लिए इस शताब्दी के सबसे महत्व।
ನನ್ ಮಗಳು ಇವತ್ತು 35,000 ರೂಪಾಯಿ ಕಾಲೇಜ್ ಹಚ್ಬೇಕಂದ್ರ ನನಗ್ ನಮ್ ಆಫೀಸ್ನವ್ರು ಎಷ್ಟ್ ಹೆಲ್ಪ್ ಮಾಡ್ಯಾರ, ನಮ್ ಸಂಘಕ್ಕೆ ಎಷ್ಟ್ ಹೆಲ್ಪ್ ಮಾಡ್ಯಾರ, ಬಾಳ ಅಂದ್ರ ಬಾಳ ಹೆಲ್ಪ್ ಮಾಡ್ಯಾರ.
ವಿಶೇಷ ಕೊಡುಗೆ. ದಯವಿಟ್ಟು ಪ್ರತಿ ಹೆಣ್ಣು ಮಕ್ಕಳು ಇದರ ಲಾಭವನ್ನು ಪಡೆಯಬೇಕು.
ನಾವ್ ಏನ್ ಕೇಳ್ಕೊಂಡ್ ಹೋದ್ರು ಎಲ್ಲಾ ಸೌಲಭ್ಯನು ಅದ್ರ ಬಗ್ಗೆ ತಿಳಿಸ್ತಾರ, ಹೇಳ್ತಾರ, ಹಿಂಗ್ ಹಿಂಗ್ ಪೇಪರ್ಸ್ ಕೊಡ್ರಿ ಅಂತ ಹೇಳ್ತಾರ.
ಅವರಿಗಾಗಿ ವಿಶೇಷವಾಗಿ ಕೆಲವು ಪ್ಯಾಕೇಜ್ಗಳನ್ನು ಕೊಡ್ತಾ ಇದ್ದೀವಿ.
ಕುರ್ತಕೋಟಿ ಸರ್ ಆಗ್ಲಿ, ಮೇಡಮ್ ಆಗ್ಲಿ, ಅದ್ರೊಳಗ್ ಇದ್ದಿದ್ ಎಲ್ಲಾ ಸ್ಟಾಫ್ಸ್ ಎಲ್ಲಾರು ನಮ್ಗ್ ಹೆಲ್ಪ್ ಮಾಡ್ತಾರ.
ದಯವಿಟ್ಟು ಬಂದು ಸ್ವೀಕರಿಸಬೇಕಾಗಿ ವಿನಂತಿ. ಕೊನೆಯದಾಗಿ ಇಲ್ಲಿಗೆ ನಾವು ನಮ್ಮ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ.
ಎಲ್ಲಾರು ಬಾಳ ಒಳ್ಳೆ ರೀತಿಯಿಂದ ನಮ್ಗ್ ಸಲಹೆಗಳು ಕೊಡ್ತಾರ.
ಈಗ ವಂದನಾರ್ಪಣೆ. ವಂದನಾರ್ಪಣೆಯ ನಂತರ ವೇದಿಕೆಯ ಎಡಭಾಗದಲ್ಲಿ ನಾವು
ಈಗ ಇವ್ರು ಹೇಳ್ತಾ ಇದ್ದಾರೆ stree shakti ಸಂಘ ವತಿಯಿಂದ ನಿಮ್ಗೆ ಮಹಿಳೆಯರಿಗೆ ಏನೇನು ಅವಶ್ಯಕತೆ ಇದೆ, ಆ stree shakti ಸಂಘದಿಂದ ಏನೇನು ಆಗೋದಿದೆ, ಯೋಜನೆಗಳು ಏನೇನಿದೆ ಅವೆಲ್ಲ ತಲುಪಿಸ್ಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರಂತೆ.
ಲಘು ಅಲ್ಪೋಪಹಾರವನ್ನು ಕೂಡ ಆಯೋಜಿಸಿದ್ದೇವೆ. ಪ್ರತಿಯೊಬ್ಬರು ಕೂಡ ಅದನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಈಗ ವಂದನಾರ್ಪಣೆ ಶ್ರೀ ಬ್ಯಾಂಕ್ ಮ್ಯಾನೇಜರ್ ಶ್ರೀ ಗಂಗಾಧರ್ ಕಲ್ಕುಣಿಯವರು.
ಮತ್ತೆ ನೀವು ಕಾರ್ಪೊರೇಷನ್ ದಲ್ಲಿ ಹೋಗಿ DNL office ಹತ್ರ ಹಿಂದ್ಗಡೆ ಜೆರಾಕ್ಸ್ ಆಫೀಸ್ ಇದೆ, ಆಚೆ ಕಡೆ ನೀವು ಹೋಗಿ ಅಲ್ಲೆಲ್ಲ ನೀವು ಮಾಹಿತಿಯನ್ನು ಕೇಳ್ಕೋಬಹುದು.